ಅತಿಯವರ ಅತಿಯವರ ಸಾವುಕಾರ ಕಕ್ಕ ಇಲ್ಲ, ಮನ್ಯಾಗಿಲ್ಲ ಚಿಕ್ಕಪ್ಪ, ಏನ್ ಮಾಡಕತ್ತಾರ?
ಯಾಕಪ್ಪ ವೆಂಕಟೇಶ, ಯಾಕ ಹಿಂಗ್ ನಿಂತಿ? ಏನಾಯ್ತು? ಯಾರಿಗಾರ ಏನಾರು ಹೆಚ್ಚು ಕಮ್ಮಿ ಐತೆ? ಮಕ ಹಿಂಗ್ ಗಂಟ ಕಂಡು ಏನಾಯ್ತು? ಒಂದೊಮ್ಮೆ ಏನಾರು ಹೊಟ್ಟೆ ನಾವು ಬಂತೆ.
ಅದೇನಂದ್ರ ಊರ್ಗೌಡ ತೀರೋಗಾನ, ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಕ ನಿನ್ನೆ ತಗೊಂಡೋದ್ರು. ಇವತ್ತು ಒಂದು 4 ಗಂಟೆ 5 ಗಂಟೆಗೆ ಬರುತ್ತೆ ಬಾಡಿ. ತಗೊಂಡೋಗಲ್ಲ ಸುಟ್ಬಿಡ್ಬೇಕಂತಂದಾರ, ಭಾಳ ಹೊತ್ತು ಇಟ್ಕೋಬಾರ್ದು ಅಂತ ಹೇಳಿ ಅದಕ್ಕೆ ಹೇಳೋಮ ಅಂತ ಬಂದ ಕಣಕ. ನಿಂಗೆ ಗೊತ್ತಿಲ್ವೇ ಅತ್ತೆ?
ಅಲ್ಲ ಕಣಪ್ಪ ವೆಂಕಟೇಶ, ಏನ್ ಹೇಳಕತ್ತಿ? ಗೌಡ ಸತ್ತವನೆ? ಇದೇನಪ್ಪ ನೀನ್ ಹಿಂಗ್ ಅನ್ನಕತ್ತಿ? ಗೌಡ ಹೆಂಗ್ ಸಾಯ್ತಾನ? ಅವನಿನ್ನ ಆಯುಸು ಆರೋಗ್ಯ ಚೆನ್ನಾಗೇ ಇದ್ನಲ್ಲ, ಅಲ್ಲಿ ಬೇರೆ ಮನೆ ಮಾಡ್ಕೊ ಇದ್ರಲ್ಲ ಅಲ್ಲಿ ಇದ್ರತ್ರ.
ಹ್ಞೂ ಕಣತೆ, ಗೌಡನೇ ತೀರೋಗಿರೋದು. ಹ್ಞೂ, ಅವ್ರ ಮಗ ನಿನ್ನೆ ಇದ್ದಕ್ಕಿದ್ದಂಗೆ ಕುಸ್ತಿ ಬಿದ್ದುಬಿಟ್ಟಿದ್ದಂತೆ. ಅವ್ರ ಸೊಸೆ ಮಾತಾಡ್ಸೋಳ, ಯಾರು ಹೇಳಿಲ್ಲ ಕಣ, ಹಂಗ ತಗೊಂಡೋಗೋರೆ. ಇವತ್ತು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಂದವ್ರೆ, ಅದಕ್ಕೆ ಫೋನ್ ಹಚ್ಚವನೆ. ಹ್ಞೂ, ಹಿಂಗೆ ತೀರೋಗೋರಕಲ್ಲ ನಮ್ಮಪ್ಪ ಅಂತೇಳಿ ಎಲ್ಲಾರು ಬದುಕೋರೆ ಅಂತಾನೆ ಅನ್ಕೊಂಡಿದ್ರಂತೆ, ಅವ್ರ ತೀರೋಗೋನ ಕಣ.
ಲಕ್ಷ್ಮಿ ಲಕ್ಷ್ಮಿ, ಒಂದು 3 ದಿನ ಆಯ್ತು ಕಣೆ ಸರಿಯಾಗಿ ಊಟ ಮಾಡಿಲ್ಲ ಕಣೆ. ಏನಾರು ಅಡುಗೆ ಮಾಡಿದ್ರೆ ಒಂಚೂರು ಕೊಡೆ, ರೊಟ್ಟಿ ಪಟ್ಟಿ ಏನಾರು ಮಾಡಿದ್ರ.
ಅಲ್ಲ ಕಣೆ ಜಲ್ಜವ್ವ, ನಿನ್ಗೇನೆ ಅವ್ರ ಇವ್ರ ಹತ್ರ ಬೇಡುವಂತ ಅಗತ್ಯ ಬಂದಿರೋದು? ಯಾಕ ನಿಮ್ಮ ಅಣ್ಣ ಅತ್ತಿಗೆ ಅವರಲ್ಲ, ಅವ್ರು ಇರ್ತವೆ ಕೇಳ್ತಿಂದಕಪ್ಪ, ಎದಕ್ಕೆ ಇಲ್ಲಿ ಬಂದಿ?
ಲೇ, ನೀನು ಅದೆಲ್ಲ ಕೇಳ್ಬೇಡ ಕಣೆ ಲಕ್ಷ್ಮಿ, ನಿಜ ಸುಸ್ತೈತೈತೆ, ಸಂಕಟ ಐತೈತೆ, ಹೊಟ್ಟೆ ಹಸಿತೈತೆ, ಒಂಚೂರು ಊಟ ಇಡೆ. ನನ್ನ ಕೈಲಿ ನಿಜ ಐತಿಲ್ಲ ಕಣೆ, ತಲೆ ಬೇರೆ ಸುತ್ತೈತೆ.
ಅಲ್ಲ ಕಣಪ್ಪ ವೆಂಕಟೇಶ, ಎಲ್ಲೋದ್ಲಿಕ್ಕೆ ಕಾಣ್ತಾನೆ ಇಲ್ಲ, ಮಾಯ ಆಗ್ಬಿಟ್ಲಾ? ಯಾವ ಕಡೆಗೆ ಹೋದ್ಲಿ ಇವಳು? ಒಂಚೂರು ಪತ್ತೆನೇ ಇಲ್ಲ ಈಕೆ. ಅಯ್ಯೋ ಭಗವಂತ, ಈ ಜಲ್ಜವ್ವ ಯಾಕೆ ಇಲ್ಲಿ ಬಿದ್ದಾಳ? ಈ ವೆಂಕಟೇಶ, ಎತ್ ಕುಂದ್ರು ಸ್ವಲ್ಪ, ಏನಾಯ್ತು ಬಿಡ್ತಾ ನೋಡುಮಂತ. ಅಲ್ಲಿ ಮೂಲೆ ಕುಂದ್ರಿಸು, ಅಲ್ಲಿ ಮಾಯ್ತು ಕಟ್ಟತಕ. ಅಯ್ಯೋ ಜಲ್ಜವ್ವ, ಲೇ ಜಲ್ಜವ್ವ, ಡಾಕ್ಟರ್ ಮುನ್ಸ್ವಾಮಿಗಾರ ಫೋನ್ ಹಚ್ಚಲ, ಏನಾಯ್ತು ಬಿಡ್ತಾ ನೋಡುಮಂತೆ, ಫೋನ್ ಹಚ್ಚು.
ಅಯ್ಯೋ ಅತ್ತಿಯವರ, ನನ್ನ ಹತ್ರ ಮುನ್ಸ್ವಾಮಿಯವ್ರ ನಂಬರ್ ಇಲ್ಲ, ನೀವ ಮಾಡ್ರಿ. ಹಾಂ ಮಾಡ್ರಿ, ಬರ್ತಾನ ಪಟ್ನ. ಏನಾಯ್ತು ಬಿಡ್ತು ನೋಡ್ತಾನ, ಕುಂದ್ರಿಸಿವ್ನಿ, ಕೂತ್ಕೊಳ್ತು ಬಾಡಿ. ಹ್ಞೂ, ಏನು ಎತ್ತ ಅಂತ ನೋಡ್ತಾನ, ಮಾಡ್ರಿ ಅತ್ತೆ ಮಾಡ್ರಿ.
ಡಾಕ್ಟರ್ ಮುನ್ಸ್ವಾಮಿ, ಡಾಕ್ಟರ್ ಮುನ್ಸ್ವಾಮಿ, ಎಲ್ಲೈತಿದೆ ನಂಬರು? ಸಿಗ್ನಾ ಹೊಲ್ದ? ಹಾ, ಸಿಕ್ತು.
ಹಲೋ ಡಾಕ್ಟರ್ ಮುನ್ಸ್ವಾಮಿ, ಹೇಳದ್ದೆ ಮಾಡೋದು, ಮಾಡೋದೇ ನಡೆಯೋದು. ಈ ಡಾಕ್ಟರ್ ಮುನ್ಸ್ವಾಮಿ ಕೈ ಇಟ್ ಕಡೆ ಎಲ್ಲ ಬರೀ ಏಳ್ಗೆನೆ.
ಯಪ್ಪ, ನೀನು ಹೋಗಿದ್ ಕಡೆ ಎಲ್ಲ ಏಳ್ಗೆನೆ ಏಳ್ಗೆನೆ ಯಾವ್ದೋ ಒಂದು ಆಲಿ ಒಬ್ಬಟ್ಟು ಎಲ್ಲ ಮಾಡುವಂತ. ಕಾಯಿ ತುರ್ಕೊಂಡು ನೀನ್ ಏಳ್ಗೆ ಮನೆಯಾಗ ಪಟ್ನ ಬಾಯ್ಲಿ ಇಲ್ಗ. ಹ್ಞೂ, ಲಕ್ಷ್ಮಕ್ಕಳ ಮನೆ ತಪ್ಪ ಬಾಯ್ಲಿ ಇಲ್ಗ.
ಯಾರಿಗೇನಾಯ್ತು ಲಕ್ಷ್ಮಿ ಮಾ, ಯಾಕೆ ಹಿಂಗೆ ಫೋನ್ ಮಾಡ್ಸಕತ್ತಿ? ನನ್ನ ಹೆಂಡ್ರು ಸೌಮ್ಯನ ಬಿಟ್ಟು ಹೆಂಗ ಬರೋದು? ನಾನು ವರಕ ಜಾಸ್ತಿ ಗೊತ್ತಿಲ್ಲ, ನನ್ನ ಹೆಂಡ್ರು ಸೌಮ್ಯನ ಯಾರು ನೋಡ್ಕೊಂತಾರ? ನಾನು ಬರಕಿಲ್ಲ ಅಮ್ಮ, ಬರಕಿಲ್ಲ, ಇಲ್ಗ ಕರ್ಕೊಂಬಂದ್ಬಿಡ್ರಿ.
ನೀನು ಈ ಊರಾಗ ಅದ್ ಹೆಂಗಿದ್ ಬಿಡ್ತೀಯ ನೋಡ್ತೀನಿ ಕಲ ಏಳ್ಮೆಂಟ್ರಿ ಮಗನ. ಹಾ, ಡಾಕ್ಟರ್ ಆಗಿ ಇಟ್ಕೊಂಡು ನಮ್ಮ ಊರಾಕ ನೋಡ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟು ಏನ್ರ ಜೊತೆ ಯಾರು ಇರ್ತಾರಂದ್ರ ಇನ್ನೇನ್ ಮಂದಿ ಬಂದಿರ್ತಾರೆ, ನೀನೇ ಇರ್ಬೇಕಲ್ಲ, ಬಿಟ್ಟು ಬಿಡ್ತಾನ. ಬಾ ಇಲ್ಲಿ ಫಸ್ಟ್ ಏಳ್ಮೆಂಟ್ರಿ ಮಗನ. ಓ ಬಾ ಅಂದ್ರೆ ಆಗ್ಲೆಲ್ಲ ಕೇಳ್ತಾನ, ಬಾ ಇಲ್ಲಿ. ಲೋ ಮುನ್ಸ್ವಾಮಿ, ಮುನ್ಸ್ವಾಮಿ, ಅಯ್ಯೋ ಕಟ್ಟೈತೆ ಮೊಬೈಲ್. ಇವ ಏನು ಮಾತಾಡಕತ್ತಾನೆ ಇಲ್ಲ ಇವ ಇದ. ಇವ ಇದನ್ನ ಫಸ್ಟ್ ಡಾಕ್ಟರ್ ಕೆಲಸದಿಂದ ಕಿತ್ತಾಕಿಸ್ಬಿಡ್ಬೇಕು, ಇಲ್ಲ ಅಂದ್ರೆ ಇವನು ಅಯ್ಯೋ ನಮ್ಗೆ ತಲೆ ತಂದಿರ್ತಾನಪ್ಪ ಆಯ್ತಾ.
ಡಾಕ್ಟರ್ ಮುನ್ಸ್ವಾಮಿ, ಡಾಕ್ಟರ್ ಮುನ್ಸ್ವಾಮಿ, ಬಂದೆ ಬಂದೆ ಬಂದೆ. ನೀವಂತ ಕೆಲಸ ಕೈ ಕಾನೂನು ಕೈ ತಕ್ಕಬೇಡ್ರಿ, ನನ್ನ ಕೆಲಸದಿಂದ ಕಳಿಸ್ಬೇಡ್ರಿ. ಬಂದೆ ಬಂದೆ ಬಂದೆ. ನೋಡಿ ಲಕ್ಷ್ಮಕ್ಕ, ನೋಡಿ ಲಕ್ಷ್ಮಕ್ಕ, ನಾನು ಇಲ್ಲೇ ಬಂದೆ ಬಂದೆ ಬಂದೆ. ಮುನ್ಸ್ವಾಮಿ ಮುನ್ಸ್ವಾಮಿ, ಹಾಂ, ನೀವು ಹೇಳ್ದಂಗೆ ಮಾಡೋದು, ನೀವು ಹೇಳ್ದಂಗೆ ಕೇಳೋದು. ಬಂದೆ ಬಂದೆ, ನೋಡ್ರಿ ನೋಡ್ರಿ.
ಇನ್ನೊಂದ್ ಸ್ವಲ್ಪ ಲೇಟಾಗಿ ಬರ್ಬೇಕಿತ್ತು. ನಿನ್ನ ಫಸ್ಟ್ ಡಾಕ್ಟರ್ ಕೆಲಸದಿಂದ ಈ ಊರಿಂದನೇ ಹೊರಗೆ ಹೋಗಿಸ್ಬಿಡುವ ಫಸ್ಟ್. ಬಾಯ್ಲಿ. ಹಾ, ಆಕಿ ಜಲ್ಜವಂಗ್ ಏನಾಗೈತ್ ನೋಡ. ಆಕಿ ತಲೆ ಸುತ್ತ ಬಿದ್ದವಳು, ಕೂರ್ಸಿವಿ ಹೆಂಗೋ. ಹ್ಞೂ, ಮಲ್ಕಾಕ ಹಿಂಗ್ ಮಲ್ಗಸಕ್ ಹೋದ್ಮ ಮಲ್ಕಳ್ಳ ಒಲ್ಲು, ಅದಕ್ಕೆ ಕುಂದ್ರಿಸಿವಿ, ಬಾ ನೋಡ್ಬಾ.
ಅಯ್ಯೋ ಭಗವಂತ, ಈ ಜಲ್ಜವಂಗ್ ಮದುವೆ ಆಗೈತ ಲಕ್ಷ್ಮಿ ಅಕ್ಕ? ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಕತ್ತಾನೆ, ಈ ಜಲ್ಜವಂಗ್ ಮದುವೆ ಆಗೈತಾ?
ಆ ಮುಸುಡಿನ ಯಾರು ಮದುವೆ ಆಗುತ್ತೆ? ಮದುವೆ ಆಗಂದ್ರೆ ಆಗದಾಗ ಆಗದಾಗ ವಯಸ್ಸು ಮಾಡ್ಕೊಂಡು ಕೂತೈತಿ. ಹಾ, ವಯಸ್ಸಾಗೈತಿ, ವಯಸ್ಸಾಗಿರೋ ಮುದಿಗೂ ಬೇದಂಗ ಅವಳು. ಅವಳು ಯಾರು ಮದುವೆ ಆಯ್ತಾರ? ಏ, ನೀನು ಅವಳೆ ಚಂದ ಆಯ್ತು ಬಿಡು. ಏನಾಗ್ಲ 35 ವರ್ಷ 40 ಹತ್ರ ಇರ್ಬೇಕೇನು. ಆಗಮಿ ಆಗಮಿ ಅಂತ ಆಗಿಲ್ಲ ಅಂದು ವಯಸ್ಸಿದ್ದಾಗ ಆಗದೆ ಹೋದ್ಲು ಏಕ?
ಈಕಿ ಬಸ್ರಿ ಇದ್ದಾಳಕ್ಕ, ಮದ್ವೆ ಆಗ್ದಂಗ ಯಾವನ್ಗಿರಕತ್ತಾಳ ಕೇಳ್ರಿ. ಈಕಿ ಬಸ್ರಿ ಇದ್ದಾಳ, ಬಸ್ರಿ ಬಸ್ರಿ ಈಕಿ. ಏನಲ್ಲ ಡಾಕ್ಟರ್ ಮುನ್ಸ್ವಾಮಿ ಹೇಳಕತ್ತೀರ ನೀನು? ಆಕೆ ಬಸ್ರಿನೇ ಏನ್ ಹೇಳ್ತಿದ್ರ ನಿಂಗೆ? ಏನಾರು ಹುಚ್ಚಿಚ್ಚು ಪ್ರಾಂತ ಇರ್ತೈತಲ್ಲ, ಆಕೆ ಬಸ್ರಿನೇ ಮದ್ವೆ ಆಗಿಲ್ಲ ಏನಿಲ್ಲ ಕಲ, ಬಸ್ರಿನೇ ಆಕಿ. ಈಕಿನ ಬಸ್ರಿ ಅದಳ ನಾಡಿ ಬಡ್ತಾ ಭಾಳ ಬಡ್ಕೊಂತೈತಿ ಈಕಿ ಬಸ್ರಿನ. ಹ್ಞೂ, ಈಕಿ ಅದ್ಮ್ಯಾಗ ಹೇಳ್ಬಿಡ್ರಿ ಯಾವನ್ಗಾಗೋಳ ಏನೋ ಇವಮ್ಮ ತೂ ಯವ್ವ ಯವ್ವ ಯವ್ವ, ಈಗಿನ ಕಾಲದಾಗ ಇಂಥವೇ ಭಾಳ ಆಗ್ಬಿಟ್ಟ ಬಿಡ.
ಅಲ್ರಿ ಮುನ್ಸ್ವಾಮಿ ಅವ್ರೆ, ಯಾಕೆ ಹಿಂಗ್ ಬಸ್ರಿ ಆಗಕ್ಕಾಗುತ್ತಾ? ನೀವೇನಾದ್ರು ರುಚಿ ಕಿಚ್ಚಿಡ್ದೈತೇನ? ಆಕೆಗೆ ಇನ್ನೂ ಮದುವೆನೇ ಆಗಿಲ್ಲ, ಆಕೆ ಬಸ್ರಿನೇ. ಅಯ್ಯೋ ಭಗವಂತ, ಬೇಡದವರು ಕೊಡಕ್ಕಿಲ್ಲ, ಬೇಡದೇ ಇರೋ ಇಂಥ ಸುಳೆ ಮುಂಡರು ಕೊಡ್ತೀಯಲ್ಲಪ್ಪ. ಯಾಕಪ್ಪ ಬೇಕು? ಅಯ್ಯೋ ಭಗವಂತ, ಇವಳು ಮದುವೆ ಆಗದಂಗ ಬಸ್ರಿ.
ಈ ವಿಚಾರ ಕೇಳಿ ನನ್ಗ ಗಾಬರಿ ಆಗ್ತೈತಿ. ಫಸ್ಟ್ ನಾನು ಬ್ಯಾಗ್ ತಗೊಂಡು ಮನೆಗೆ ಹೊಂಟ್ತೀನಿ. ನಾನು ಇರೋದು ಹೇಳೀನಿ, ಇನ್ನು ಮುಂದಿದ್ದ ಹಾಸ್ಪಿಟ್ಲ್ ತಕ ಬಂದು ತೋರ್ಸ್ಕೊಳ್ರಿ. ಈಕಿ ಬಸ್ರಿ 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 ಅಷ್ಟ. ಯಪ್ಪ, ಮದುವೆ ಆಗ್ದಂಗೆ ಹೆಂಗಿರ್ತಾವಪ್ಪ ಇವು. ಹಾಂ, ಯಾವಂತಕ್ಕೆ ಹೋಗ್ತಾವ ಯಾವಂತಕ್ಕೆ ಬಿಡ್ತಾವ. ಥೂ, ಇಂಥ ಏಸ್ಕೆಟ್ಗಳ ಜಾಸ್ತಿ ಆಗ್ಬಿಟ್ಟು. ಯಪ್ಪ, ಚಪ್ರಿ ಚಪ್ರಿ ಈಕಿ. ಹಾಂ, ಚಪ್ರಿಗಿಂತ ಹೆಚ್ಚು ಇವಳು.
ವೆಂಕಟೇಶ, ಇದೇನಪ್ಪ ನಮ್ಮ ಮಟ್ಟಿ ಬಾಗ ತಕ್ ಬಂದಿದ್ದಲ್ಲ, ಅದ್ರ ಬೇರೆ ಬಸ್ರಿ ಬೇರೆ ಅನ್ನಕತ್ತಾನ ಈ ಹುಡುಗ ನೋಡಿದ್ರ ಭಯ ಆಗ್ತೈತಲ್ಲಪ್ಪ. ಅದೇನೋ ಅಂತಾರಲ್ಲ, ಇರ್ನಾರ್ದಂಗಿರ್ವೆ ಬಿಡ್ಕೊಂಡ್ರು ಅಂತೇಳಿ ನಮ್ ತಲೆ ಮ್ಯಾಗ ನಾವೇ ಚಪ್ಪಲಿ ಕಳ್ಕೊಂಡು ಎಳ್ಕೊಂಡಂಗೈತಲ್ಲಪ್ಪ. ಈ ವಿಚಾರ ಯಾರು ಹಂಗ ಹೇಳಕ್ಕೂ ಹೋಯ್ತಿಲ್ಲ, ಬಿಡಕ್ಕೂ ಹೋಯ್ತಿಲ್ಲ. ಅಯ್ಯೋ, ಏನ್ ಮಾಡುದು? ನಡಿ, ಅವ್ರ ಅಣ್ಣ ಅತ್ತಿಗೆ ಹೇಳ್ ಬರುವಂತ.
ಅದೇ ಈ ವಿಚಾರಕ್ಕೆ ನಾನು ಇಲ್ಲ, ನಾನು ಹಾಸ್ಪಿಟ್ಲ್ ತಗೋಬೇಕು. ಸಾವ್ಕಾರ ಮಾಮ ಕರ್ಕೊಂಡು ನಾನು ಹೋಯ್ತೀನಿ, ಹಂಗ ಹೋಯ್ತೀನಿ, ಆ ಕಡೆಯಿಂದ ಇತ್ಲ ಕಡೆಯಿಂದ ಹೋಯ್ತೀನಿ. ಸಾವ್ಕಾರ ಮಾಮ ಇಲ್ಲಿ ನೋಡೋಣ ಅಂದ್ರೆ ಆತನೂ ಇಲ್ಲ ನಿಂತ್ಕೊಂತಾರೆ, ನಾನು ಹೋಯ್ತೀನಿ ಹೋಯ್ತೀನಿ.
ಅಯ್ಯೋ ಭಗವಂತ, ಈ ಹೆಣ್ಮಗ ಏನಪ್ಪ ಮಾಡ್ಕಂದ್ರ ಕೆಲ್ಸ? ಯಾರು ಹೇಳುದು, ಯಾರು ಬಿಡುದು? ಫಸ್ಟ್ ಫೋನ್ ಹಚ್ತೀನಿ. ಅವನ್ಗೆ ರೆಡ್ಡಿ ಅನ್ನಂಗ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ. ಆ ರೆಡ್ಡಿ ಬಾವಂಗೆ ಯಾವ್ರ ಸರಿ. ಅಯ್ಯೋ, ಇದೊಳೆ ತಲೆನೋವೈತಲ್ಲಪ್ಪ ನಂಗ.
ಹುಣ್ಣಿಮೆಯ ಬಚ್ಚಿಕೊಂಡ ಫ್ಲವರ, ಮದುವೆಯಾದರೆ ಮಹಾರಾಣಿಯಲ್ಲ, ಮುಸುರೆ ತಿಕ್ಕದ ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರೆ ಕೊಡಬೇಕ ತಂದವನ ಚಪ್ಪಲ್ಲ, ಏನೇ ಎಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿ ಇಲ್ಲ.
ಮಯೂರಿ ನೋಡಿಲ್ಲಿ ನಿನ್ ಗಂಡ ಬಂದಿನಿ, ನೋಡಿಲ್ಲಿ ಪ್ರಜು ಪ್ರಜು ಬಂದಿನಿ.
ಓಹೋ, ಯಾರು ಮದುವೆ ಆಗದಾರ ಮನ್ಮಥನ ಮದುವೆ ಆಗ್ಬಿಟ್ಟಿದೆ ನಾನು ನೋಡಿಲ್ಲಿ ಅನ್ಕೊಂಡು ಅಲ್ಲಿ ಕಿರ್ಕ ಬಂದಿರೋದು ನೋಡ. ಅಲ್ಲೇನು 22 32 ಎಷ್ಟು ಕಾಣಕತ್ತಾವ? 2 4 6 8 ಹತ್ತಲ್ಲಿ ಕಾಣಕತ್ತಾವ. ಹತ್ತಲ್ಲಿ ಕಾಣುವಂಗೆ ಕಿರ್ಕೊಂಡ್ ಬಂದಿಯಲ್ಲ ಹಿ ಹಿ ಅಂತೇಳಿ ನಾಚಿಕೆ ಹಾಕಿಲ್ಲ ನಿಂಗ?
ನಂಗೆ ಭಾಳ ಇನ್ಸಲ್ಟ್ ಮಾಡ್ತಿದ್ಯಾ ಡಾರ್ಲಿಂಗ್, ಇನ್ಸಲ್ಟ್ ಮಾಡಬಾರ್ದು ನೀ ನನ್ಗೆ, ಇನ್ಸಲ್ಟ್ ಮಾಡಬಾರ್ದು. ನಾನು ನಿನ್ನ ಗಂಡ, ನನ್ನ ನಿನ್ನ ಗಂಡ, ನನ್ನ ನಿನ್ನ ಗಂಡ. Respect respect, take respect, take it respect.
ನಿನ್ ಮುಸುಡಿಯೋ ನಿನ್ ಇಂಗ್ಲೀಷೋ ಎತ್ತಿ ಕಪಾಲ್ ಕೂತ್ಬಿಡು ಅನ್ಸುತ್ತೆ. ಎದಕ್ಕೆ ಬಂದಿ ಅಟ್ಟಿ ತಕ್ಕ? ಇನ್ನೂ ಒಂದು ವಾರ ಬರಕಿಲ್ಲ ನಿಮ್ಮ ಮಟ್ಟಿಗೆ ಅಂತ ಹೇಳಿದಿಲ್ಲ. ನನ್ನ ಕಾಲಿನ ನೋವಾಗಿ ವಾಸಿ ಆಗಿಲ್ಲ ಕಣ, ಹೋಗು, ಬರಕಿಲ್ಲ.
ಯಾಕ ಏನ್ರು ನನ್ನ ಮ್ಯಾಗ ಇನ್ನೂ ಕೋಪ ಹೋಗಿಲ್ವ ನಿನ್ಗ? ನಾನು ನಿನ್ನ ಗಂಡ ಕಣೆ, ನನ್ನ ಗಂಡ ನಿನ್ನ ಗಂಡ ಕಣೆ, ಬೈಬೇಡ್ವೆ ಹಂಗ. ನಾನು ನಿನ್ನ ಪ್ರೀತಿಯಿಂದ ಚಿನ್ನಿ ಮುದ್ದು ಅಂತ ಕರೆಯಕ್ಕಿಲ್ವಾ?
ನಿನ್ ಚಿನಿ ಮುದ್ದು ಅಂತ ಕರೆಯಕ ಹೋಗ್ಬೇಡ, ನಾನು ಅಟ್ಟಿ ಬಾಗ್ಲು ತಕ್ಕ ಬರಕ್ಕೆ ಹೋಗ್ಬೇಡ, ನಿನ್ಗೆ ನಂಗೆ ಹೋಗಕ್ಕೆ ಹೋಗ್ಬೇಡ. ನಾನು ಈಗಲೇ ಬರಕಿಲ್ಲ ಬರಕಿಲ್ಲ ಬರಕಿಲ್ಲ. ನಂಗೆ ಸುಮ್ಮನೆ ತಲೆ ತಿನ್ಬೇಡ ಕಣೆ, ನಾನು ಬರಕಿಲ್ಲ ಕಣೆ ಅಷ್ಟೇ.
ಸರಿ ಬಿಡು, ಬರ್ಬೇಡ, ನಾನು ಇಲ್ಲ ಉಳ್ಕೊಂತೀನಿ ನಾನು. ಹ್ಞೂ, ನಿಮ್ಮ ಅವ್ವಂಗೆ ಹೇಳು. ಹ್ಞೂ, ನೀನೇ ಒಪ್ಸು, ನಾನು ಇಲ್ಲಿ ಉಳ್ಕೊಂತೀನಿ. ನಂಗೂ ಬೇಸರ ಆಗುತ್ತೆ ಅಲ್ಲಿ ಹೋಗಕ್ಕೆ. ನೀನು ಇಲ್ದಂಗೆ ನಾನು ಅಟ್ಟಿಯಾಗಿರಕ್ಕೆ ಹಾಕಿಲ್ಲ ಕಣೆ.
ಹ್ಞೂ, ನೀನು ನಾ ಈ ಮನ್ಯಾಗ ಉಳಿಸ್ಕೊಂತಾರ ಕಣ, ಮುಚ್ಕೊಂಡು ಹೋಗು. ಹ್ಞೂ, ನೀನು ಹೋಗ್ತಿರು, ನಾನು ಬರಕಿಲ್ಲ ಕಣ, ಹೋಗು. ನಾನು ಈಗಲೇ ಬರಕಿಲ್ಲ, ಬರಕಿಲ್ಲ, ಬರಕಿಲ್ಲ ಅಷ್ಟೇ. ನಂಗೆ ಇನ್ನೂ ಒಂದು ವಾರ ಕಾಲ್ ಸರಿ ಹೋಗಿಲ್ಲ, ನಾನು ಬರಕಿಲ್ಲ ಅಷ್ಟೇ. ಹ್ಞೂ, ನಿಮ್ಮ ಒಂದು ನಿನ್ನ ತೆಗೆದು ಚಾಕ್ರಿ ಮಾಡ್ಬೇಕೇನೋ ಬಂದು ನಾನು ಬರಕಿಲ್ಲ ಕಣಪ್ಪ. ಯಾಕ ಮಗಳೇ, ಅಳಿಯಂದ್ರು ಮನೆ ಬಾಗ್ಲು ತಕೊಂಡವ್ರೆ ಯಾಕ? ಯಾಕಳೆ ಅಂದ್ರೆ ಏನಾಯ್ತು? ಮನೆ ಬಾಗ್ಲು ತಕೊಂಡ್ಬಿಟ್ಟಿರಿ ಹುಡಿಕೊಂಡು? ನೋಡವಯ್ಯ, ಹೋಗ್ಬೇಕಂತ. ಹ್ಞೂ, ನಾನು ಹೋಗಕ್ಕಿಲ್ಲ ಈಗಲೇ, ಹೋಗಕ್ಕಿಲ್ಲ, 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 ನಾನು ಈಗಲೇ ಹೋಗಕ್ಕಿಲ್ಲ. ಹಾಂ, ಇನ್ನೂ ಒಂದು ವಾರ ಮನೆಯಾಗಿದ್ದು ಹೋಯ್ತೀನಿ.
ಅಲ್ರಿ ಅತ್ತಿಯವರ, ನಿನ್ನ ಮಗಳು ಹಿಂಗಂದ್ರೆ ನಮ್ಮ ಮನ್ಯಾಗ ಯಾರು ಅಡುಗೆ ಮಾಡಿಕ್ತಾರ? ನಾನು ಡ್ಯೂಟಿ ಹೋಗ್ಬೇಕು. ಹಾಂ, ದುಡ್ಡು ದುಡ್ಡು ತಂದು ಕೊಟ್ಟಿಲ್ಲ ಅಂದ್ರೆ ಅದಕ್ಕೂ ಬೈತಾಳ. ನಾನು ಎಲ್ಲಿ ಅಂತ ಮಾಡಲಿ ಹೇಳ್ರಿ, ನೀವೇ ಅರ್ಥ ಮಾಡ್ಕೊಳ್ರಿ.
ಸರಿ ಹೇಳಿ ಅಂದ್ರೆ ನಾನು ಮಾತಾಡ್ ಕಳಿಸ್ತೀನಿ, ಅಲ್ಲಿ ನಿಂತ್ಕೋರಿ ಆ ಕಡೆಕ. ನಾನು ನನ್ನ ಮಗಳ ಜೊತೆ ಸಪ್ರೇಟಾಗಿ ಮಾತಾಡ್ಬೇಕು.
ಸೆಪ್ರೇಟಾಗಿ ಮಾತಾಡ್ಬೇಕಂತೆ. ನಾನು ಹೇಳ್ಕೊ ಒಪ್ಕೊಂತಿಲ್ಲ, ಅವ್ರು ಹೇಳ್ಕೊ ಒಪ್ಕೊಂಬಿಡ್ತಾಳೆ ಈಕಿ. ಬಾರಿ ಛತ್ರಿ ಬಿಲ್ಲಿದ್ದಾಳೆ, ಬರ್ ನಾವು ಅಲ್ಲಿ ಹೋಗು.
ಏ ಮಗಳ, ಸುಮ್ಕ ಹೋಗತ್ ಕಲ್ತ್ಕ. ಹಾಂ, ನಿಮ್ಮ ಅತ್ತೆ ಮನೆಯಾಕ ಅವ್ರು ಎಷ್ಟು ನಿನ್ಗೆ ಅವಮಾನ ಮಾಡೋರೆ, ಎಲ್ಲಿ ಅವಮಾನ ಆಗೋಯ್ತೋ ಅಲ್ಲೇ ಸನ್ಮಾನ ಮಾಡಿಸ್ಕೋಬೇಕು. ನಿನ್ಗೆ ಈಗಲ್ಲ ಇನ್ಯಾವಾಗ ಬುದ್ಧಿ ಬರೋದು? ಹೋಗ್ತಿರು ಸುಮ್ಕ. ನಾನೇ ನಿನ್ ಕಳ್ಸ್ಕೊಡಕತ್ತಿಲ್ಲ, ನನಗೇನು ಇಷ್ಟಿಲ್ಲ ಕಳ್ಸಕ. ಆದ್ರೆ ಎಲ್ಲಿ ಅವಮಾನ ಆಗಿತ್ತು ಅಲ್ಲೇ ಸನ್ಮಾನ ಮಾಡಿಸ್ಕೋಬೇಕು, ಅವ್ರಿಗೂ ಅವಮಾನ ಮಾಡಬೇಕು. ಹ್ಞೂ, ಗೊತ್ತಾಗಿಲ್ಲ ಏನೋ ನಿನ್ಗೆ? ಹೋಗು ಸುಮ್ಕ. ಈ ಐಡಿಯಾ ನನ್ನ ತಲೆ ಕೊಳ್ದೇ ಇದ್ದಿಲ್ಲ ಕಲವ, ನೀನು ಹೇಳಿದ್ದು ಒಳ್ಳೇದೇ ಆಯ್ತು ನೋಡು. ಹಂಗ ಮಾಡ್ತೀನಿ ಸುಮ್ಕಿರು. ಹ್ಞೂ, ಅವ್ರ ಮನ್ಯಾಗ ಹೋಯ್ತೀನಿ, ಅವ್ರ ದೂರಂಕರ ಎಲ್ಲ ಹುಟ್ಟೆಲ್ಲ ಅಡ್ಗಿಸ್ತೀನಿ, ಮಾಡ್ತೀನಿ ಇರು. ಬಾರಪ್ಪ ಹೇಳಿ ಮಯ್ಯ, ನನ್ನ ಮಗಳು ಒಪ್ಕೊಂಡವಳೆ, ಕರ್ಕೋಗು. ಹಾಂ, ನನ್ನ ಮಗಳು ನಾ ಹೆಂಗೋ ಒಪ್ಸೀನಿ, ನನ್ನ ಮಗಳು ಬರ್ದೇ ಇದ್ದವಳು ಒಪ್ಸಿನಿ, ಕರ್ಕೋಗೊಳ್ಳಿ ಮಯ್ಯ, ಕರ್ಕೋಗು.
ಅಲ್ರಿ ಅತ್ತಿಯವರ, ನಿನ್ನ ಮಗಳು ನಾನು ಹೇಳ್ದಾಗ ಒಪ್ಪೋದೇ ಇಲ್ಲ, ನಾನು ಬರೋದೇ ಇಲ್ಲ ಅಂತ ಕಡ ಖಂಡಿತ ಹೋಗ್ಬಿಟ್ಲು. ಇವಾಗ ನೋಡು ಬತ್ತೀನಿ ಏನಕತ್ತಾಳ. ಏನು ಹೇಳಿದ್ರಿ ಅಂತದ್ದು ನಿನ್ನ ಮಳುಗ? ಬತ್ತೀನಿ ಅಂತ ಒಪ್ಕೊಂಡ್ಬಿಟ್ರವಳೆ. ನಿಜ ಏನೇ ಬತ್ತೀನಿ ದಿಡಲ್ವೇ ನೀನು? ನಾನು ಒಪ್ಕೊಂಡ್ಬಿಟ್ಟೆನೆ, ಬತ್ತೀನಿ.
ನಂಗೂ ನಿಮ್ಮ ಮಟ್ಟಿ ಯಾಕೆ ಬರಬಾರ್ದು ಅಂತಾನೆ ಇತ್ತು, ಆದ್ರೆ ಏನು ಮಾಡ್ತೀನಿ, ನಮ್ಮ ಅವ್ವ ಅಂದವಳು, ಅದಕ್ಕೆ ಬರ್ತೀನಿ. ಹ್ಞೂ, ನೋಡು ಬರ್ತೀನಿ. ನನ್ನ ಮಗಳು ನಾನು ಹೇಳಿದ ಮಾತು ಕೇಳ್ತಾಳಕ್ಕಪ್ಪ. ಹಾಂ, ಯಾಕಂದ್ರೆ ನಾನು 2 ವರ್ಷ ನೋಡ್ಕೊಂಡಿನಿ ಬೇಸಾಕಿನ. ಹಾಂ, ನನ್ನ ಮಗಳು ನನ್ನ ಮಾತು ಮೀರಕ್ಕಿಲ್ಲ, ಅದಕ್ಕೆ ಹೋಗವ ಅಂತ ಬುದ್ಧಿ ಮಾತಂದೆ ಒಪ್ಕೊಂಡ್ಲು. ಅದ್ರಾಗ ಏನೈತಿ, ಬರ್ತಾಳಲ್ಲ, ಕರ್ಕೋರಿ ಅಷ್ಟೇ. ಹೌದ್ರಿ, ನಾನಂತೂ ನಮ್ಮ ಅವ್ವ ಹೇಳೋದು ಮಾತು ಮೀರೋದೇ ಇಲ್ಲ. ನಮ್ಮ ಅವ್ವ ಇಟ್ಟೆಜ್ಜನ ನಾನು ಕಾಲ ಇಂತಕ್ಕ ಸರ್ಸದೇ ಇಲ್ಲ. ನಮ್ಮ ಅವ್ವ ಸರ್ಸ್ಬೇಡ ಅಂದ್ರೆ ನಾನು ಸರ್ಸಕ್ಕಿಲ್ಲ. ನಮ್ಮ ಅವ್ವ ಕುಂತ್ಕೊಂಡ್ರೆ ಕುತ್ಕೋತೀನಿ, ನಮ್ಮ ಅವ್ವ ಎದ್ದಾಳಂದ್ರೆ ಕುತ್ಕ ಎದ್ದಾಳ್ತೀನಿ. ಹಂಗ ಕಣ್ರಿ ನಾನು. ಹ್ಞೂ, ನಾನು ಗೊತ್ತಲ್ಲ ಮಯೂರಿ.
ಅಲ್ಲ ಕಣೆ, ನೀನೆಂತ ಹೇಳ್ತೀನಿ, ಗಂಡ ಹೇಳೋದು ಮತ್ತೆ ಕೇಳೋದು ಹೆಣ್ತೀರಿ ನೋಡಿ, ನೀನು ಅವು ಹೇಳೋ ಮತ್ತೆ ಕೇಳ್ತೀಯಲ್ಲ, ಅದು 2 ವರ್ಷಕ್ಕಿಂತ ಬಂದವ್ವ. ಹ್ಞೂ, ಮಾಡು ಮಾಡು, ಏನೋ ಮಾಡೋಕ್ಕಾಗಕ್ಕಿಲ್ಲ. ನಾನು ನಡೆ ಬರ ಕೆಟ್ಟಾಗ ಅದೇನೋ ಅಂತಾರಲ್ಲ, ಹುಲ್ ಕಡ್ಡಿ ಸುಧಾ ಮಾತಾಡುತ್ತಾ ಅಂತೇಳಿ ಹಂಗಾಗೈತಿ. ಮಾತಾಡು ಮಾತಾಡು ಮಾತಾಡ.
2 ವರ್ಷಕ್ಕಾರ ಅವ್ವ ಅಲ್ಲಿ, 3 ವರ್ಷಕ್ಕಾರ ಅವ್ವ ಅಲ್ಲಿ, ಅವ್ವ ಅವ್ವನೇ ಅಲ್ವಪ್ಪ. ಅದಕ್ಕೆ ನನ್ನ ಮಗಳು ನಾನು ಹೇಳಿದ ಮಾತು ಕೇಳ್ತಾಳ ಅಷ್ಟೇ. ಹ್ಞೂ, ನನ್ನ ಮಗಳು ಕರ್ಕೊ ಹೋಯ್ತಾರೆ ಅಷ್ಟೇ. ಸಾರಿ ಫ್ರೆಂಡ್ಸ್, ಇದು ಆ್ಯಪ್ದು ನೆಟ್ ಪ್ಯಾಕಿಂಗ್ ಖಾಲಿ ಆಗೈತೆ, ಅದಕ್ಕೆ ರೌಂಡ್ ತಿರ್ಗಾಕತ್ತಿತ್ತು. ಅದಕ್ಕೆ ಈ ವಿಡಿಯೋನ ಬೇಗ ಮುಗಿಸಿ ಮತ್ತೊಂದು ವಿಡಿಯೋ ಮಾಡ್ತೀನಿ ರೀ ನೆಟ್ ಪ್ಯಾಕ್ ಹಾಕೊಂಡು. ಯಾಕಂದ್ರೆ ವಿಡಿಯೋ ಇಲ್ಲ ಅಂದ್ರೆ ಹೋಗ್ಬಿಡುತ್ತೆ, ಅಷ್ಟೊಳಗೆ ಡೌನ್ಲೋಡ್ ಇಡಬೇಕು. ಒನ್ ಡೇ ಅಂತ ತೋರ್ಸಕತ್ತಿತ್ತು, 3 ಗಂಟೆ ಒಳಗೆ ಹೋಗ್ಬಿಡುತ್ತೆ ಅಂತೇಳಿ ಡೌನ್ಲೋಡ್ ಇಡಕತ್ತಾನ್ರಿ. ಇನ್ನು 9 ನಿಮಿಷದವರೆಗೂ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಎಷ್ಟು ನಿಮಿಷ ಆಗುತ್ತೋ ಗೊತ್ತಿಲ್ಲ, ಅಷ್ಟು ವಿಡಿಯೋ ಮಾಡೀನಿ, 8 ನಿಮಿಷ 9 ನಿಮಿಷ. ಇದು ವಿಡಿಯೋ ಅಪ್ಲೋಡ್ ಆದ್ಮ್ಯಾಗ ಮತ್ತೊಂದು ವಿಡಿಯೋ ಬೇಗ ಇನ್ನೂ 3 ವಿಡಿಯೋ 2 ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.